ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನರಸಮ್ಮ ಸಾಯೋ ಹಾಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಭದ್ರಯ್ಯ ಒಂದು ಪ್ರತಿಗ್ರಹ ನಿರೋಧಕ ಯಂತ್ರ ಅನ್ನೋದನ್ನು ಅವಳಿಗೆ ಕಟ್ಟಲಿಕ್ಕೆ ಹೇಳಿರ್ತಾನೆ. ಅಂದರೆ ಅದನ್ನು ಕಟ್ಟೋದ್ರಿಂದ ಅವಳಿಗೆ ಯಾರೇ ಬಂದು ಬದುಕಿಸಿದ್ರು ಬದುಕ್ಸೋಕ್ಕೆ ಪ್ರಯತ್ನ ಮಾಡಿದ್ರು ಆಗೋದಿಲ್ಲ. ಆದರೆ ಅವನ ಈ ತಂತ್ರ ಮುನಿತಾಯಪ್ಪನಿಂದ ಭಂಗ ಆಗುತ್ತೆ. ಮತ್ತು ರುಕ್ಮಿಣಿಯನ್ನು ವಶ ಮಾಡ್ಕೋಬೇಕು ಅಂತ ಹೋಗ್ತಾನೆ. ಆಗ ಶಂಕರ ಶಾಸ್ತ್ರಿಗಳು ದೇವರಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ. ಆಗ ಅವ್ರ ಮೇಲೇ ಶಿವ ಒಲ್ ಒಲಿದು ಬರುತ್ತಾನೆ. ಆನಂತರ ಅವರು ತಮ್ಮ ಮಗನಾದ ಸಭಾಪತಿ ಶಾಸ್ತ್ರಿಯನ್ನು ನೀನೇ ನನ್ನ ದೊಡ್ಡ ಮಗ ಗಣಪತಿ ಅಂತ ಕೂಡ ಹೇಳ್ತಾರೆ. ಆನಂತರ ಅವ್ರಿಗೆ ಮಂಗಳಾರತಿ ಮಾಡಿ ಎಲ್ಲ ಆದ ನಂತರ ಆ ಒಂದು ದೈವದ ಒಂದು ಆವಾಹನೆ ಅವ್ರ ಮೇಲಿಂದ ಇಳಿದು ಹೋಗುತ್ತೆ. ಅಷ್ಟು ಹೊತ್ತಿಗೆ ಮುನಿತಾಯಪ್ಪನೂ ಅಲ್ಲಿಗೆ ಬಂದಿರ್ತಾನೆ. ಮತ್ತು ಅವನು ಕೂಡ ಇದನ್ನೆಲ್ಲ ನೋಡಿ ಆನಂದನೂ ಪಡ್ತಾನೆ. ರೋಷವನ್ನು ಕೆರಳಿಸ್ತಾ ಇದ್ದಂತಹ ಈ ಭದ್ರಯ್ಯನ ಕುಟಿಲ ತಂತ್ರ ಎಲ್ಲರಿಗೂ ವಿಸ್ಮಯ ಉಂಟು ಮಾಡಿರುತ್ತೆ. ಏಕೆ ಅಂತಂದರೆ ಮುನಿತಾಯಪ್ಪ ಭದ್ರಯ್ಯನ ಎಲ್ಲ ಚಿತಾವಣೆಯನ್ನ ಹೇಳಿರ್ತಾನೆ. ನರಸಮ್ಮನನ್ನು ಒಲಿಸ್ಕೊಳ್ಳೋಕ್ಕೆ ಆಗದೆ ಇರೋದ್ರಿಂದ ಅವಳು ಇರೋದೇ ಬೇಡ, ಸಾಯೋ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವನು ಪ್ರಯತ್ನ ಪಟ್ಟಿರ್ತಾನೆ. ಆಗ ಸುದರ್ಶನ ಅಯ್ಯಂಗಾರು ಕೇಳ್ತಾರೆ, ಮುನಿತಾಯಪ್ಪ ನೀನು ಸಾಮಾನ್ಯ ಅಲ್ಲ, ನಿನ್ನ ವಿದ್ಯೆ ದೊಡ್ಡದು ಅಂತ ಹೇಳಿದಾಗ, ನನ್ನಲ್ಲೇನು ವಿಶೇಷ ಇಲ್ಲ ಸ್ವಾಮಿ, ನನ್ನ ವಿದ್ಯೆಗೂ ಅಷ್ಟೊಂದು ಹೆಚ್ಚಿನ ಶಕ್ತಿ ಏನೂ ಇಲ್ಲ ಅಂತ ಅವನು ಹೇಳ್ತಾನೆ. ಹಾಗಂದ್ರೆ ನಂಬೋರು ಯಾರಪ್ಪ, ಸರಿಯಾದ ಸಮಯಕ್ಕೆ ಬಂದು ಗುಟ್ಟು ತಿಳ್ಕೊಂಡು ಬೆಟ್ಟದಷ್ಟು ಉಪಕಾರ ಮಾಡಿದೀಯಾ ಅಂತ ವೆಂಕಟೇಶಯ್ಯ ಹೇಳ್ತಾರೆ. ಅಂದಹಾಗೆ ಈ ಗುಟ್ಟು ಹೇಗೆ ಬಯಲಾಯಿತು ಮುನಿತಾಯಪ್ಪ ಅಂತೇಳಿ ಸುದರ್ಶನ ಅಯ್ಯಂಗಾರ್ ಕೇಳ್ತಾರೆ. ಈ ಭೂ ಮುನಿತಾಯಪ್ಪನ ಉತ್ತರಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ತಾರೆ. ಆಗ ಅವನು ಹೇಳ್ತಾನೆ, ಇದು ಭೂತೇಶ್ವರ ಚೇಟಿಕೆ ಸ್ವಭಾವ ಪ್ರಭಾವ ಸ್ವಾಮಿ ಅಂತ ಹೇಳಿದಾಗ, ಹಾಗಂದ್ರೆ ಏನು ಅಂತ ಎಲ್ಲರೂ ಕುತೂಹಲದಿಂದ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ಭೂತೇಶ್ವರ ಚೇಟಿಕೆ ಅನ್ನೋಳು ಒಬ್ಳು ಯಕ್ಷಿಣಿ, ಆಕೆಯನ್ನು ಪ್ರಸನ್ನ ಮಾಡಿಕೊಂಡ್ರೆ ವರ್ತಮಾನ ಭೂತ ಭವಿಷ್ಯತ್ ಸಂಗತಿಗಳನ್ನೆಲ್ಲ ಆಕೆ ಹೇಳ್ತಾಳೆ. ನಾನು ಈ ಯಕ್ಷಿಣಿಯನ್ನು ಸಾಧನೆ ಮಾಡಿದ್ದು ಮತ್ತಿಗೆಹಳ್ಳಿಯಲ್ಲಿ ಇರೋ ಬಯಲು ಶಿವನ ಗುಡಿಯಲ್ಲಿ ಅಂತೇಳಿ ಹೇಳ್ತಾನೆ ಅವನು. ಅದಕ್ಕೆಪ್ಪ ನಾನು ಹೇಳಿದ್ದು ನೀನು ಸಾಮಾನ್ಯ ಅಲ್ಲ ಅಂತ ಅಂತ ಸುದರ್ಶನಂ ಹೇಳ್ತಾನೆ. ಹಾಗನ್ಬೇಡಿ ಸ್ವಾಮಿ ಅಂತ ಅವನು ಮತ್ತೆ ಹೇಳ್ತಾನೆ. ಯಾಕಪ್ಪ ಏನು ತಪ್ಪೇನು ಅಂತ ಕೇಳಿದಾಗ, ನಾನು ಯಾವ ವಿದ್ಯೆ ಕಲ್ತಿದ್ದೀನಿ ಅಂತ ನನ್ನ ಹೀಗೆ ಹೊಗಳ್ತಾ ಇದ್ದೀರಾ, ನನಗಿಂತ ತುಂಬ ವಿದ್ಯೆ ತಿಳಿದವರು ಬೇಕಾದಷ್ಟು ಜನ ಇದ್ದಾರೆ. ಅಂಥ ಹುಲಿಗಳ ಮುಂದೆ ನಾನು ತುಂಬ ಸಣ್ಣ ಇಲಿ ಥರ. ನಾನು ಗುರುಗಳು ಕೊಟ್ಟಂತಹ ನಾಲ್ಕು ಮಂತ್ರಗಳನ್ನು ಸಾಧನೆ ಮಾಡ್ಕೊಂಡಿದ್ದೀನಷ್ಟೇ. ಆ ನಾಲ್ಕು ಮಂತ್ರಗಳಿಂದ ನಾಲ್ಕು ಮಂದಿ ಯಕ್ಷಿಣಿಯರು ಪ್ರಸನ್ನರಾಗಿದ್ದಾರೆ. ಅವ್ರಿಗೆಲ್ಲ ಒಂದೊಂದು ವಿಧವಾದ ಶಕ್ತಿ ಇದೆ. ಆ ಶಕ್ತಿ ಕೂಡ ಮಿತವಾಗಿದೆ. ಇಷ್ಟು ಬಿಟ್ಟರೆ ನನ್ನಲ್ಲಿ ಇನ್ನೇನೂ ಇಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ಅವನ ಮಾತು ನಿಷ್ಕಪಟವಾಗಿರುತ್ತೆ. ಪ್ರತಿ ಶಬ್ದದಲ್ಲೂ ಕೂಡ ನಯ ವಿನಯಗಳು ತುಂಬಿ ತುಳುಕ್ತಾ ಇರುತ್ತೆ. ವಾಮಾಚಾರ್ಯಗಳು ಎಲ್ಲರೂ ಕೆಟ್ಟವರಲ್ಲ, ಮುನಿತಾಯಪ್ಪನಂತಹ ಒಳ್ಳೆಯವರು ಇದ್ದಾರೆ, ವಾಮಚಾರದಿಂದ ಕೆಟ್ಟದನ್ನು ಮಾಡಬೇಕು ಅಂತ ಇಲ್ಲ, ಸದಾ ಒಳ್ಳೆಯದನ್ನು ಮಾಡ್ತಾನೆ ಇರಬಹುದು, ಎಲ್ಲರೂ ಭದ್ರಯ್ಯನ ಹಾಗೆ ಇರೋದಿಲ್ಲ ಅನ್ನೋದು ಕೂಡ ಸುದರ್ಶನ ಅಯ್ಯಂಗಾರ್ಗೆ ಅರ್ಥವಾಗತ್ತೆ. ಆಗ ಸಭಾಪತಿ ಶಾಸ್ತ್ರಿಗಳು ತಮ್ಮ ಒಂದು ಸಂದೇಹವನ್ನ ಅವ್ರ ಮುಂದಿಡ್ತಾರೆ. ಅಲ್ಲ, ಈ ವಿದ್ಯೆ ಕಲ್ತವರು ಒಂದೊಂದು ಸಲ ಒಬ್ಬೊಬ್ರ ಮೇಲೊಬ್ರು ಪೈಪೋಟಿಗೆ ನಿಂತ್ಕೊಂತಾರೆ, ಸೋಲು ಗೆಲುವಿನ ತೀರ್ಮಾನ ಹೇಗಾಗುತ್ತೆ ಅಂತ ಕೇಳ್ತಾರೆ. ಆಗ ಮುನಿತಾಯಪ್ಪ ಹೇಳ್ತಾನೆ, ಹೆಚ್ಚು ಶಕ್ತಿ ಸಂಪಾದಿಸಿದವರು ಗೆಲ್ತಾರೆ, ಕಡಿಮೆ ಶಕ್ತಿ ಇರೋರು ಸೋಲ್ತಾರೆ ಅಂತ. ಈ ಉತ್ತರದಿಂದ ಸಭಾಪತಿ ಶಾಸ್ತ್ರಿಗಳಿಗೆ ಸಮಾಧಾನ ಆಗೋದಿಲ್ಲ. ತಾವು ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಕೇಳಲಿಲ್ವಾ ಅಂತ ಅಂದ್ಕೊಂಡು ಮತ್ತೆ ಕೇಳ್ತಾರೆ, ಈಗ ನಿನ್ನ ಶಕ್ತಿ ಹೆಚ್ಚೋ ಭದ್ರಯ್ಯನ ಶಕ್ತಿ ಹೆಚ್ಚೋ ಮುನಿತಾಯಪ್ಪ ಅಂತ ಹೇಳ್ಬಿಟ್ಟು ಸಂದೇಹ ಪರಿಹರಿಸೋ ಹಾಗೆ ಮತ್ತೊಂದು ಪ್ರಶ್ನೆ ಹಾಕಿದಾಗ ಭದ್ರಯ್ಯನ ಶಕ್ತಿನೇ ಹೆಚ್ಚು ಅಂತ ಮುನಿತಾಯಪ್ಪ ಹೇಳ್ತಾನೆ. ಆ ಮಾತಿನಲ್ಲಿ ಯಾರಿಗೂ ನಂಬಿಕೆ ಬರೋದಿಲ್ಲ. ಹಾಗಂದ್ಬಿಟ್ರೆ ನಿನ್ನ ಶಕ್ತಿ ಕಡಿಮೆ ಆಗುತ್ತೇನೋ ಅಂತ ಕೇಳಿದಾಗ, ಇಲ್ಲ, ಆ ಮಾತನ್ನು ನಿನ್ನ ಶಕ್ತಿ ಕಡಿಮೆ ಏನಲ್ಲ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಮತ್ತೆ ಹೇಳ್ತಾನೆ. ಆಗ ಕಡಿಮೆನೇ, ಅದ್ರಲ್ಲಿ ಅನುಮಾನನೇ ಇಲ್ಲ, ನಾನು ಅವನಿಗಿಂತ ಕಡಿಮೆ ತಿಳ್ಕೊಂಡಿದ್ದೀನಿ ಅಂತ ಮುನಿತಾಯಪ್ಪ ಹೇಳ್ತಾನೆ. ಅದು ಹೇಗಪ್ಪ ಅಂತ ಸುದರ್ಶನಂ ಕೇಳ್ತಾರೆ. ನೋಡಿ ಸ್ವಾಮಿ, ಶಾಕಿನಿ ಅನ್ನೋಳು ದುರ್ಗೆಯ ಪರಿಚಾರಕಿ ಮತ್ತು ಸಖಿ. ದುರ್ಗೆ ಕೂಡ ಈ ವಿದ್ಯೆಗೆ ಒಬ್ಬ ಮುಖ್ಯಳಾದ ಅಧಿದೇವತೆ. ಅವಳಿಗೂ ಕೂಡ ಅಧಿಕವಾದ ಶಕ್ತಿ ಇದೆ. ಅದರಲ್ಲಿ ಅರ್ಧಕ್ಕಿಂತಲೂ ಹೆಚ್ಚಾದ ಶಕ್ತಿಯಿಂದ ಶಾಕಿನಿ ಶಕ್ತಿಶಾಲಿನಿ ಆಗಿದ್ದಾಳೆ. ಆದರೆ ನನ್ನ ಯಕ್ಷಿಣಿ ದೇವತೆಗಳು ಅಷ್ಟು ಶಕ್ತಿವಂತರಲ್ಲ. ಅವ್ರ ಶಕ್ತಿಯೆಲ್ಲ ಬಹಳ ಮಿತವಾದದ್ದು. ಅವ್ರಿಗೆಲ್ಲ ಒಂದೊಂದು ಮೇರೆ ಇದೆ, ಅದನ್ನು ಮೀರಿ ಹೋಗೋದು ಅವ್ರಿಗೆ ಸಾಧ್ಯ ಇಲ್ಲ. ಜೊತೆಗೆ ಸಾಮಾನ್ಯವಾಗಿ ಎಲ್ಲ ಯಕ್ಷಿಣಿ ದೇವತೆಗಳು ವಿಹಾರ ಪ್ರಿಯರು, ಸುಖಾಭಿಲಾಷಿಗಳು, ನೀತಿ ನಿಯಮ ಶಿಸ್ತು ಸಂಯಮ ಅಡ್ಡಿ ಅವ್ರಿಗಿಲ್ಲ. ಹಕ್ಕಿಗಳ ಹಾಗೆ ಅವರು ಸ್ವೇಚ್ಛಾವರ್ತಿಗಳು. ಯಾರೊಡನೆ ಜ ಬೇಕಾದರೂ ಅವರು ಸ್ಪರ್ಧೆಗೆ ನಿಲ್ಲೋಕ್ಕೆ ಇಷ್ಟಪಡೋದಿಲ್ಲ. ಸ್ವಲ್ಪ ಹೆಚ್ಚು ಶಕ್ತಿ ಇರೋರು ಯಾರಾದರೂ ಬಂದು ಅವರನ್ನು ಕಂಡು ಹ್ಞೂ ಅಂತ ಹೂಂಕರಿಸ್ಬಿಟ್ರೆ ನನ್ನ ಯಕ್ಷಿಣಿ ದೇವತೆಗಳು ಓಡ್ ಹೋಗ್ತಾರೆ. ಇನ್ನು ಈಗ ನೀವೇ ಹೇಳಿ, ಯಾರ ಶಕ್ತಿ ದೊಡ್ಡದು ಅಂತ ಮುನಿತಾಯಪ್ಪ ವಿವರಣೆ ಕೊಟ್ಟಾಗ ಸಭಾಪತಿ ಶಾಸ್ತ್ರಿಗಳಿಗೆ ಯಾಕೋ ಒಂದು ರೀತಿಯ ನಿರಾಸೆ ಅನಿಸುತ್ತೆ. ಭದ್ರಯ್ಯನನ್ನ ಬಲಿ ಹಾಕೋಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅನ್ನೋದು ಅವ್ರಿಗೆ ಚಿಂತೆ ಆಗತ್ತೆ. ಹೃದಯದಲ್ಲಿ ಆಗ್ತಿದ್ದ ತಳಮಳವನ್ನು ತಡಿಲಾರ್ದೆ ಕೊನೆಗೆ ಕೇಳೇ ಬಿಡ್ತಾರೆ, ನಮ್ಮ ಹುಡುಗಿ ವಿಷಯ ವಿಷಯವನ್ನ ಏನು ಮಾಡಿದ್ಯಪ್ಪ ಅಂತ ಕೇಳಿದಾಗ, ನನ್ನ ಕೈಲಾದದನ್ನು ಮಾಡ್ತೀನಿ ಸ್ವಾಮಿ ಅಂತ ಮುನಿತಾಯಪ್ಪ ಹೇಳ್ತಾನೆ. ರಾತ್ರಿ ಅವಳು ಪಟ್ಟು ಪಾಡು ನೆನೆಸ್ಕೊಂಡ್ರೆ ಎದೆ ಜಲ್ಲನ್ನುತ್ತಪ್ಪ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸದ್ಯಕ್ಕೆ ಅದು ತಪ್ಪಿದಲ್ವಾ ಸ್ವಾಮಿ ಅಂತ ಮುನಿತಾಯಪ್ಪ ಹೇಳ್ತಾನೆ. ಅಂದರೆ ಅಂತ ಮತ್ತೆ ಸು ಇವರು ಸಭಾಪತಿ ಶಾಸ್ತ್ರಿಗಳು ಕೇಳಿದಾಗ ಮುನಿತಾಯಪ್ಪ ಹೇಳ್ತಾನೆ, ಭದ್ರಯ್ಯನ ಕೈ ಈಗ ಜೋರಾಗಿದೆ, ಅವನನ್ನು ಮೀರಿಸೋ ಅಂಥವ್ರು ಯಾರಾದರೂ ಸಿಕ್ಕಬೇಕು ಅಂತ, ನೀನು ನೀನೇ ನಿಲ್ತುಕೋ ಅಂತ ಹೇಳ್ಬಿಟ್ಟು ಸುದರ್ಶನಂ ಹೇಳ್ತಾರೆ. ಇಲ್ಲ, ನನ್ನ ಶಕ್ತಿ ಪೈಪೋಟಿಗೆ ನಿಲ್ಲುವಷ್ಟು ದೊಡ್ಡದಲ್ಲ ಅಂತೇಳಿ ಮುನಿತಾಯಪ್ಪ ಹೇಳ್ತಾನೆ. ಮೊದಲೇ ನಿರಾಸೆಗೊಂಡಿದ್ದ ಸಭಾಪತಿ ಶಾಸ್ತ್ರಿಗಳು ಈ ಮಾತನ್ನು ಕೇಳಿ ಇನ್ನಷ್ಟು ಕುಗ್ಗು ಹೋಗ್ತಾರೆ. ವೆಂಕಟೇಶಯ್ಯನಿಗೂ ಸುದರ್ಶನಂಗೂ ಕೂಡ ಬಾಯಿ ಕಟ್ಟಿದ ಹಾಗೆ ಆಗೋಗುತ್ತೆ. ಸ್ವಲ್ಪ ಹೊತ್ತು ವಾತಾವರಣ ಮೌನವಾಗುತ್ತೆ. ತನ್ನ ಮಾತಿನಿಂದ ಎಲ್ಲರಿಗೂ ಅಸಮಾಧಾನ ಆಗಿದೆ ಅನ್ನೋದು ಮುನಿತಾಯಪ್ಪಂಗೆ ಬೇಗ ಅರ್ಥ ಆಗುತ್ತೆ. ಸ್ವಾಮಿ, ಒಂದು ಮಾತು ಅಂತ ಹೇಳ್ತಾನೆ. ಏನು ಹೇಳಪ್ಪ ಅಂತ ಹೇಳ್ಬಿಟ್ಟು ಸಭಾಪತಿ ಶಾಸ್ತ್ರಿಗಳು ಕುಗ್ಗಿದ ದನಿಯಲ್ಲಿ ಕೇಳ್ತಾರೆ. ನನ್ನ ಕೈಲಾದದ್ದನ್ನು ಮಾಡ್ತೀನಿ ಅಂತ ನಾನು ಅಂದಲ್ವಾ ಅಂತ ಹೇಳ್ತಾನೆ. ಆಗ ಆಸೆ ಕಣ್ಣಿನಿಂದ ಎಲ್ಲರೂ ಮುನಿತಾಯಪ್ಪನನ್ನೇ ನಿರೀಕ್ಷಣೆ ಮಾಡ್ತಾರೆ. ರಕ್ಷರೇಖೆ ಅನ್ನೋದನ್ನು ನೀವು ಕೇಳಿದ್ದೀರಾ ಸ್ವಾಮಿ ಅಂತ ಅವನು ಹೇಳ್ತಾನೆ. ಹಾಂ, ಮಾಯಾಮೃಗವನ್ನು ಬೆನ್ನಟ್ಟಿ ಶ್ರೀರಾಮಚಂದ್ರನನ್ನು ಹುಡುಕೋಕೆ ಹೊರಟಾಗ ಲಕ್ಷ್ಮಣ ಪರ್ಣಶಾಲೆ ಮುಂದ್ಗಡೆ ಒಂದು ಗೆರೆನ ಎಳೆದು ಅದನ್ನು ದಾಟಬಾರದು ಅಂತ ಸೀತಾದೇವಿಗೆ ಹೇಳಿದ್ನಲ್ಲ, ಆ ಗೆರೆ ತಾನೇ ಅಂತ ಸುದರ್ಶನಂ ಕೇಳಿದಾಗ, ಹೌದು, ಅದು ಎಂತಹ ಸಾಮಾನ್ಯ ಸಾಧಕನಿಗೂ ಕೂಡ ದೊರಕೋ ಸಿದ್ಧಿ, ಆದರೆ ಅದನ್ನು ಅತಿಕ್ರಮಿಸೋಕ್ಕೆ ಎಂತಹ ಪ್ರಬಲ ಶಕ್ತಿಯಿಂದಲೂ ಕೂಡ ಸಾಧ್ಯ ಇಲ್ಲ. ಅದೇ ಈ ರಕ್ಷರೇಖೆಯ ವಿಷಯ. ರಾವಣನಂತಹ ಪರಮ ಭಕ್ತ ಶಿರೋಮಣಿ ಮಾಯಾವಿ ಅವನು ಕೂಡ ಲಕ್ಷ್ಮಣ ಎಳೆದ ಆ ರಕ್ಷರೇಖೆಯನ್ನು ದಾಟಿ ಹೋಗೋಕ್ಕೆ ಆಗಲಿಲ್ಲ. ಸೀತಾಮಾತೆನೇ ಅದನ್ನು ದಾಟಿ ಹೋಗಿದ್ರಿಂದ ಯುದ್ಧಕಾಂಡ ಆಯಿತು. ಹಾಗೇನೆ ನಾನು ಕೂಡ ಒಂದು ರಕ್ಷರೇಖೆಯನ್ನು ಎಳಿತೀನಿ, ಅದನ್ನು ದಾಟಿ ಯಾವ ದುಷ್ಟಶಕ್ತಿನೂ ಪ್ರಬಲ ಶಕ್ತಿನೂ ಒಳಗಡೆಗೆ ಬರೋದಿಲ್ಲ. ನಿಮ್ಮ ಹುಡುಗಿನೇ ಅದನ್ನು ಅಕಸ್ಮಾತ್ ಆಗಾದರೂ ಸರಿಯೇ ದಾಟಿದ್ರೆ ರಾವಣನ ಹಾಗೆ ಕಾದು ಕೂತಿರುವ ದುಷ್ಟ ವ್ಯಕ್ತಿ ಆಕೆಯನ್ನು ಖಂಡಿತ ಬಿಡೋದಿಲ್ಲ ಅಂತ ಮುನಿತಾಯಪ್ಪ ವಿವರಣೆ ಕೊಡ್ತಾನೆ. ಸದ್ಯ ಇಷ್ಟಾದರೂ ನೀನು ಉಪಕಾರ ಮಾಡಿದ್ರೆ ಎಷ್ಟೋ ವಾಸಿಯಪ್ಪ, ನಮ್ಮ ಮನೆತನದ ಮರ್ಯಾದೆ ಮಾನ ಎಲ್ಲ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಆದರೆ ಈಗಾಗಲೇ ದೂರಾಕರ್ಷಣ ಶಕ್ತಿಯನ್ನು ಶಾಕಿನಿ ಬಲವಾಗಿ ಬೀಸ್ಬಿಟ್ಟಿದ್ದಾಳೆ. ಆದ್ರಿಂದಲೇ ನಿನ್ನೆ ರಾತ್ರಿ ನಡೆದಂತಹ ಪ್ರಸಂಗ ಇನ್ಮೇಲೆ ಪ್ರತಿ ರಾತ್ರಿನೂ ಕೂಡ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಆವೇಶದಿಂದ ಹೊರಗಡೆ ಹೋಗೋ ಹಾಗೆ ರುಕಮ್ಮ ಅವ್ರಿಗೆ ಆಗತ್ತೆ. ಅವರನ್ನ ಹಾಗೆ ಬಿಟ್ಟರೆ ಅವರು ರಕ್ಷರೇಖೆಯನ್ನು ದಾಟಿ ಬಿಡ್ತಾರೆ, ಮುಂದೆ ತುಂಬ ಅನರ್ಥ ಆಗೋಗುತ್ತೆ. ಆದ್ರಿಂದ ಆವೇಶ ಬರೋ ಸಮಯದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಯಾರಾದರೂ ಬಲವಾದ ಗಂಡಸರು ಪಕ್ಕದಲ್ಲೇ ಇದ್ದು ಹೊರಗಡೆ ಹೋಗೋಕ್ಕೆ ಅವಕಾಶ ಆಗದೆ ಇರೋ ಹಾಗೆ ಸೆರೆ ಹಾಕಬೇಕು. ಸುಮಾರು ಹದಿನೈದು ನಿಮಿಷದ ಕಾಲ ಸ್ವಲ್ಪ ಗೊಂದಲ ಆಗಬಹುದು ಅಂತ ಮುನಿತಾಯಪ್ಪ ಹೇಳ್ತಾನೆ. ಅಯ್ಯೋ, ಈ ರಾದ್ಧಾಂತ ಕ್ರೂರ ವಿಧಿ ಎಷ್ಟು ದಿನ ಹೀಗೆ ಇರುತ್ತಪ್ಪ ಅಂತ ಸಭಾಪತಿಗಳು ಕೇಳ್ತಾರೆ. ಭದ್ರಯ್ಯನಿಗಿಂತ ಪ್ರಬಲವಾದ ಶಕ್ತಿ ಇದ್ದವನು ಸಿಕ್ಕಿದ್ರೆ ನಾಳೆಗೆ ಮುಕ್ತಾಯ ಆಗೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ನಿನಗೆ ಯಾರು ಗುರ್ತಿಲ್ವೇನಪ್ಪ ಅಂತವರು ಅಂತ ಹೇಳ್ಬಿಟ್ಟು ಸುದರ್ಶನಂ ಕೇಳ್ತಾರೆ. ಇಲ್ಲ ಸ್ವಾಮಿ ಅಂತ ಹೇಳಿದಾಗ, ನಿನ್ನ ಗುರುಗಳು ಅಂತ ಕೇಳ್ತಾರೆ. ಇಲ್ಲ, ಅವ್ರು ಇಲ್ಲಿಲ್ಲ ಅಂತ ಅವನು ಹೇಳ್ತಾನೆ. ಎಲ್ಲಿದ್ದಾರೆ ಅವರು ಅಂತ ಕೇಳಿದಾಗ ತಿರುವಣ್ಣಾಮಲೈಯಲ್ಲಿದ್ದಾರೆ.
ಅಂತ ಮುನಿತಾಯಪ್ಪ ಹೇಳ್ತಾನೆ. ಅವರನ್ನು ಕರ್ಕೊಂಡು ಬರೋಕ್ಕಾಗತ್ತೇನಪ್ಪ ಅಂತ ಕೇಳಿದಾಗ ಅವರು ಈಗ ಇಂತಹ ಕೆಲಸಗಳನ್ನೇನು ಮಾಡೋದಿಲ್ಲ, ಅವಧೂತರ ಹಾಗೆ ಕಾಲಯಾಪನ ಮಾಡ್ಕೊಂಡಿದ್ದಾರೆ ಅಂತ ಮುನಿತಾಯಪ್ಪ ಹೇಳ್ತಾನೆ. ಹಾಗಾದರೆ ಏನಪ್ಪ ಮಾಡೋದು ಅಂತ ಮತ್ತೆ ಸಭಾಪತಿ ಶಾಸ್ತ್ರಿಗಳಿಗೆ ಚಿಂತೆ ಶುರುವಾಗತ್ತೆ. ಭದ್ರಯ್ಯನಿಗಿಂತ ಹೆಚ್ಚು ವಿದ್ಯೆ ಕಲ್ತವರು ಯಾರು ಇಲ್ವೇ ಇಲ್ವಾ, ಏನಂತೀಯ ಮುನಿತಾಯಪ್ಪ ಅಂತ ಮತ್ತೆ ಸಭಾಪತಿಗಳು ಕೇಳಿದಾಗ, ಛೇ, ಆ ಮಾತು ಹೇಳಿದ್ರೆ ಯಾರು ನಂಬ್ತಾರೆ? ಹಾಗೆ ನೋಡೋಕೆ ಹೋದರೆ ಭದ್ರಯ್ಯ ಕಲ್ತಿರೋದು ಯಾವ ಮಹಾವಿದ್ಯೆನೂ ಅಲ್ಲ. ವಾಮಾಚಾರದಲ್ಲಿ ಶಾಕಿನಿ ವಶ ಅನ್ನೋದು ಕೇವಲ ಸಾಧಾರಣವಾದ ಅಲ್ಪ ಪ್ರಯತ್ನ ಅಷ್ಟೇ. ಅದನ್ನು ಕಲಿಯೋಕ್ಕೆ ಏನು ಕಷ್ಟಪಡೋದು ಬೇಕಿಲ್ಲ. ಒಂದು ಕಾಳ ಮುಹೂರ್ತದ ಉಪದೇಶ ಮತ್ತು ಪೂಜೆ, ನಲವತ್ತೆಂಟು ದಿನದ ಸಾಧಾರಣದ ನಿತ್ಯ ಪೂಜೆ ಅಷ್ಟೇನೆ. ಇನ್ನು ಗಣಪತಿಯ ಉಪಾಸನೆ, ಕಾತ್ಯಾಯಿನಿ, ಚಂಡಿ, ಕಾತ್ಯಾಯಿನಿ ಪ್ರಸನ್ನ, ಮಹಾಕಾಳಿ ಪ್ರಸನ್ನ ಮೊದಲಾದ ಅನೇಕ ರೀತಿಯ ಪ್ರಬಲ ಶಕ್ತಿ ವಶೀಕರಣಗಳಿವೆ. ಎಲ್ಲಕ್ಕಿಂತ ದೊಡ್ಡದು ಅಂದರೆ ಶ್ರೀಚಕ್ರದ ಸಾಧನೆ. ಆ ಚಕ್ರವನ್ನು ಸಾಧಿಸಿದ್ರೆ ಲೋಕನೇ ಅಧೀನ ಆಗುತ್ತೆ. ಇದನ್ನು ಸಾಧಿಸಿದವರು ಈಗ ಬದುಕೇ ಇಲ್ಲ ಅಂತ ನನ್ನ ಗುರುಗಳು ಹೇಳ್ತಾರೆ. ಅನೇಕ ಜನ ಈ ಚಕ್ರದ ಸಾಧನೆಗೆ ಪ್ರಯತ್ನಿಸಿ ಇದೇ ಬೆಂಗಳೂರಲ್ಲೇ ನಾಶ ಆಗಿ ಹೋಗಿದ್ದಾರೆ ಅಂತ ಮುನಿತಾಯಪ್ಪ ಹೇಳ್ತಾನೆ. ಗಣಪತಿ ಉಪಾಸನೆ ಪರವಾಗಿಲ್ವಾ ಮುನಿತಾಯಪ್ಪ ಅಂತ ಸಭಾಪತಿಗಳು ಕೇಳ್ತಾರೆ. ಅದು ನಮ್ಮ ಸ್ಕೂಲಲ್ಲಿ ಹನ್ನೆರಡು ರೂಪಾಯಿ ಪರೀಕ್ಷೆ ಅಂದರೆ ಎಸ್ ಎಲ್ ಸಿ ಮಾಡ್ತಾರಲ್ಲ, ಅದಕ್ಕೆ ಸಮ ಅಂತ ಮುನಿತಾಯಪ್ಪ ಹೇಳ್ತಾನೆ. ಹಾಗಾದರೆ ಶ್ರೀಚಕ್ರ ಡಿ ಎಸ್ ಸಿ ಅಥವಾ ಪಿ ಎಚ್ ಡಿಗೆ ಸಮಾನ ಅಂತ ಸುದರ್ಶನ್ ನಗ್ತಾ ಕೇಳಿದಾಗ, ಅದೆಂಥದ್ದು ನನಗೆ ಗೊತ್ತಿಲ್ಲ ಸ್ವಾಮಿ ಅಂತ ಮುನಿತಾಯಪ್ಪನ ನಗ್ತಾನೆ ಉತ್ತರ ಕೊಡ್ತಾನೆ. ಗಣಪತಿ ಉಪಾಸನೆ ಮಾಡಿದ್ರೆ ಭದ್ರಯ್ಯನ ಹುಟ್ಟನ್ನು ಅಡಗಿಸ್ಬಹುದು ಅಂತೀಯಾ ಅಂತ ಸಭಾಪತಿಗಳು ಕೇಳ್ತಾರೆ. ಓಹೋ, ಧಾರಾಳವಾಗಿ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ನಿಮ್ಮ ಗುರುಗಳು ಎಷ್ಟರವರೆಗೂ ವಿದ್ಯೆ ಕಲ್ತಿದ್ದಾರಪ್ಪ ಅಂತ ಸುದರ್ಶನಂ ಕೇಳಿದಾಗ, ಅವರು ಕೂಡ ಈ ಹನ್ನೆರಡು ರೂಪಾಯಿ ಪರೀಕ್ಷೆ ಮಾಡಿದ್ದಾರೆ ಸ್ವಾಮಿ. ಅವರು ಹುಟ್ಟ ಮಹಾಗಣಪತಿ ಭಕ್ತರಂತೆ, ಅವರನ್ನು ಗಾಣಪತಿಯರು ಅಂತ ಕರೀತಾರೆ ಅಂತ ಮುನಿತಾಯಪ್ಪ ಹೇಳ್ತಾನೆ. ಅಷ್ಟರಲ್ಲಿ ಶಂಕರ ಶಾಸ್ತ್ರಿಗಳು ಹೊರಗಡೆಗೆ ಬರ್ತಾರೆ. ಏನಪ್ಪ ಗಾಣಪತಿಯರು ಅಂತ ಏನೋ ಮಾತಾಡ್ತಿದ್ದೀರಾ ಅಂತ ಮೇಲ್ನಗೆ ನಗ್ತಾ ಪ್ರಶ್ನೆ ಮಾಡ್ತಾರೆ. ನಿಮಗೆ ಗೊತ್ತಿಲ್ಲದೆ ಇರೋದು ಏನು ಸ್ವಾಮಿ, ಚಿಕ್ಕಯ್ಯ ಅವರು ಗಣಪತಿ ಉಪಾಸನೆ ವಿಷಯ ಕೇಳ್ತಿದ್ರು, ಅದನ್ನು ಹೇಳ್ತಿದ್ದೆ ಅಂತ ಮುನಿತಾಯಪ್ಪ ಹೇಳ್ತಾನೆ. ಯಾಕೋ ನೀನು ಕಲಿಬೇಕು ಅಂತ ಆಸೆ ಆಯ್ತೇನು ಸಭಾಪತಿ ಅಂತ ತೀರಾ ಸಲಿಗೆಯಿಂದ ಮಗನನ್ನ ಶಂಕರಶಾಸ್ತ್ರಿಗಳು ಕೇಳ್ತಾರೆ. ಉಳಿದವರು ಕೂಡ ಒಂದು ಅರೆಕ್ಷಣ ಗಂಭೀರವಾಗಿ ನಗ್ತಾರೆ. ತಂದೆ ಮಾತು ಕಿವಿಗೆ ಬಿದ್ದಾಗ ಯಾಕಾಗಬಾರ್ದು ಅಂತ ಸಭಾಪತಿಗಳಿಗೆ ಅನಿಸುತ್ತೆ. ತಮ್ಮ ತಂಗಿ ರುಕ್ಮಿಣಿಗೆ ಒಳ್ಳೇದಾಗೋದಾದರೆ ಆ ಸಮಯದಲ್ಲಿ ಎಂಥ ವಿದ್ಯೆಯನ್ನಾದರೂ ಕಲಿಯೋಕ್ಕೆ ಅವರು ಸಿದ್ಧರಾಗಿರ್ತಾರೆ. ಗಣಪತಿಯ ಉಪಾಸನೆ ಅಂದರೆ ಸುಮ್ಮನಾಗಲ್ಲಪ್ಪ, ಅದಕ್ಕೂ ತುಂಬ ಸಾಧನೆ ಬೇಕು. ರುದ್ರಯಾಮಳ ತಂತ್ರದಲ್ಲಿ ಈ ವಿಷಯವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಶಂಕರ ಶಾಸ್ತ್ರಿಗಳು ಹೇಳ್ತಾರೆ. ಸಭಾಪತಿಗಳಾಗಲಿ ಉಳಿದವರಾಗಲಿ ಏನೂ ಮಾತಾಡೋದಿಲ್ಲ. ಒಂದೆರಡು ಕ್ಷಣದ ಮೌನದ ನಂತರ ಹತ್ತು ಗಂಟೆ ಆಗ್ತಾ ಬಂತು, ನಾನಿನ್ನು ಹೊರಡ್ತೀನಿ ಅಂತ ಮುನಿತಾಯಪ್ಪ ಎದ್ದು ನಿಂತ್ಕೊಳ್ತಾನೆ. ಸುದರ್ಶನಂ ಕೂಡ ಎದ್ದು ನಿಂತ್ಕೊತಾರೆ. ಅಯ್ಯಂಗಾರ್ ಆಫೀಸ್ಗೆ ಹೋಗ್ಬೇಕಾ ಅಂತ ಶಂಕರ ಶಾಸ್ತ್ರಿಗಳು ಕೇಳಿದಾಗ ಹೌದು ಸ್ವಾಮಿ ಅಂತ ಸುದರ್ಶನಂ ಹೇಳ್ತಾರೆ. ಸಭಾಪತಿ ಶಾಸ್ತ್ರಿಗಳು ಮತ್ತು ವೆಂಕಟೇಶಯ್ಯನು ಕೂಡ ಸ್ವಲ್ಪ ದೂರ ಹಿಂಬಾಲಿಸಿ ಗೆಳೆಯರನ್ನ ಬೀಳ್ಕೊಡ್ತಾರೆ. ಕೊನೆ ಗಳಿಗೆಯಲ್ಲಿ ಮುನಿತಾಯಪ್ಪ ಹೇಳ್ತಾನೆ, ಸ್ವಾಮಿ ವೆಂಕಟೇಶಯ್ಯನವರೇ, ಅಕಸ್ಮಾತು ಭದ್ರಯ್ಯ ಏನಾದರೂ ಸಿಕ್ಕಿದ್ರೆ ಅಮ್ಮ ಅವ್ರಿಗೆ ಹೇಗಿದೆ ಅಂತ ಕೇಳೇ ಕೇಳ್ತಾನೆ. ಅವ್ರು ಹೋಗ್ಬಿಟ್ರಪ್ಪ, ಮಕ್ಳನ್ನ ತವ್ರ ಮನೇಲಿ ಬಿಟ್ಟಿದ್ದೀನಿ, ಇಲ್ಲಿ ನಾನೊಬ್ಬನೇ ಇರೋದು, ಅಲ್ಲಿ ಇಲ್ಲಿ ಹೇಗೋ ಕಾಲಯಾಪನೆ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಡಿ. ನರಸಮ್ಮ ಬದುಕಿದ್ದಾರೆ ಅಂತ ಗೊತ್ತಾದರೆ ಮತ್ತೆ ಇಲ್ಲದ್ರ ಅರ್ಧ ಅಂತ ಶುರುವಾಗತ್ತೆ, ಪರಿಸ್ಥಿತಿ ತುಂಬ ಕಷ್ಟಕ್ಕೆ ಇಟ್ಕೊಳ್ಳುತ್ತೆ ಅಂತ ಎಚ್ಚರಿಕೆ ಕೊಡ್ತಾನೆ. ಆಗಲಿ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಇನ್ನು ಸಭಾಪತಿ ಶಾಸ್ತ್ರಿಗಳಿಗೆ ಮನಸ್ಸಲ್ಲಿ ನೆಮ್ಮದಿ ಇರೋದಿಲ್ಲ. ಅವರು ಗಣಪತಿಯ ಉಪಾಸನೆಯನ್ನು ಕುರಿತು ತುಂಬ ದೀರ್ಘವಾಗಿ ಚಿಂತೆ ಮಾಡ್ತಾ ಇರ್ತಾರೆ. ಏಕೆಂದರೆ ಹಿಂದಿನ ದಿವಸ ರಾತ್ರಿ ತಂದೆ ಮೇಲೆ ಪರಶಿವನ ಆವೇಶ ಆಗಿದ್ದಾಗ ಸಭಾಪತಿ, ಇನ್ಮೇಲೆ ನೀನು ನನ್ನ ಮಗ, ನನ್ನ ಹಿರಿಪುತ್ರ ಗಣಪತಿ ಗಣಪತಿ ಅಂತ ಹೇಳಿದ್ದನ್ನು ನೆನೆದಾಗೆಲ್ಲ ತಾನು ಗಣಪತಿಯ ಉಪಾಸನೆಯನ್ನು ಕಲಿಯೋಕ್ಕೆ ಅಡ್ಡಿ ಇಲ್ಲ ಅಂತ ಅವ್ರಿಗನ್ಸುತ್ತೆ. ಆದರೆ ಪರಮ ವೈದಿಕರಾದ ಅಪ್ಪ ಇದಕ್ಕೆ ಒಪ್ತಾರಾ ಅನ್ನೋದು ಅವ್ರಿಗೆ ಅನುಮಾನ ಹುಟ್ಕೊಳ್ಳುತ್ತೆ. ಗಣಪತಿಯ ಉಪಾಸನೆಯನ್ನು ಕಲೀದೇ ಇದ್ದರೆ ಭದ್ರಯ್ಯನನ್ನು ಮಟ್ಟ ಹಾಕೋದು ಹೇಗೆ? ತಂಗಿ ರುಕ್ಮಿಣಿಗೆ ಬರೋ ದುರ್ವಸ್ಥೆಯನ್ನು ತಪ್ಪಿಸೋದು ಹೇಗೆ, ಹೇಗೆ ಮಾಡೋದು ಅನ್ನೋ ಪ್ರಶ್ನೆ ಶಾಸ್ತ್ರಿಗಳ ಅಂತರಂಗದಲ್ಲಿ ಮೊರೀತಾ ಇರುತ್ತೆ. ಇನ್ನು ರಾತ್ರಿ, ಆ ರಾತ್ರಿ ಆಗತ್ತೆ. ಸುಮಾರು ಹನ್ನೊಂದು ಗಂಟೆ ಹೊತ್ತಿಗೆ ಹಿಂದಿನ ರಾತ್ರಿ ಹಾಗೇನೆ ರುಕ್ಮಿಣಿ ಮೇಲೆ ಆವೇಶ ಬರುತ್ತೆ. ಸುಮಾರು ಹದಿನೈದು ನಿಮಿಷ ಗದ್ದಲ ಮಾಡ್ತಾಳೆ. ವಿಶ್ವಸಾಹದಿಂದ ಸಾಹಸದಿಂದ ಅವಳನ್ನು ಕೊಠಡಿಯಲ್ಲಿ ಶಾಸ್ತ್ರಿಗಳು ಕೂಡ ಹಾಕ್ತಾರೆ. ಅವರ ಚಿಂತೆ ಆ ರಾತ್ರಿ ಇನ್ನಷ್ಟು ಪ್ರಬಲವಾಗುತ್ತೆ. ಹತ್ತಿರದಲ್ಲೇ ಮಲ್ಕೊಂಡಿದ್ದ ಸೌಭಾಗ್ಯಮ್ಮ ಕೂಡ ಗಂಡನ ಈ ಅನ್ಯ ಮನಸ್ಕತೆಯನ್ನು ಬೇಗನೆ ಗುರುತಿಸ್ತಾಳೆ. ಅವ್ರು ಯಾಕೆ ಇಷ್ಟೊಂದು ಕೊರಗ್ತಾ ಇದ್ದಾರೆ ಅಂತ ಕೂಡ ಆಕೆ ಊಹೆ ಮಾಡ್ತಾಳೆ. ಆದರೆ ಗಂಡನ ಬಾಯಿಂದಲೇ ವಿವರ ಸರಿಯಾಗಿ ದೊರೆಯುತ್ತೇನೋ ಅಂತ ಅಂದ್ಕೊಂಡು, ಅಲ್ಲ ಇನ್ನು ನಿದ್ದೆ ಮಾಡದೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಶಾಸ್ತ್ರಿಗಳು ತ ಪತ್ನಿ ಕಡೆಗೆ ತಿರುಗ್ತಾರೆ. ಆಮೇಲೆ ಹೇಳ್ತಾರೆ, ಏನು ಮಾತಾಡಲಿಕ್ಕೆ ಅಂತ ಹೋಗಿ ಮಾತಾಡೋದಿಲ್ಲ. ಆಗ ಸೌಭಾಗ್ಯಮ್ಮ ಮತ್ತೆ ಮೃದುವಾಗಿ ಕೇಳ್ತಾಳೆ, ಅಲ್ಲ ಸುಮ್ಮನೆ ಹೀಗೆ ಕೊರಗ್ತಾ ನಿದ್ದೆ ಕೆಟ್ಟರೆ ಮೈಗಾಗತ್ತಾ ಅಂತ ಕೇಳಿದಾಗ, ನಮ್ಮ ಸಂಸಾರಕ್ಕೆ ಎಂತಹ ಗ್ರಹಚಾರ ಬಂತು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಭಾಗ್ಯ ಅಂತ ಹೇಳ್ತಾರೆ. ಕಷ್ಟ ಕೊಡೋನು ದೇವ್ರೆ, ಪರಿಹಾರ ಮಾಡೋನು ದೇವ್ರೆ, ಅದಕ್ಕೆ ಯಾಕೆ ಕೊರಗ್ತಿದ್ದೀರಾ ಅಂತ ಸೌಭಾಗ್ಯ ಹೇಳ್ತಾಳೆ. ನಿಜ ಸೌಭಾಗ್ಯ ನಿನ್ನ ಮಾತು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಮತ್ತೆ ಯಾಕೆ ಚಿಂತೆ ಮಾಡ್ತಿದೀಯಾ ಅಂತ ಕೇಳಿದಾಗ, ಎಲ್ಲಕ್ಕೂ ಒಂದು ನಿಮಿತ್ತ ಬೇಕಲ್ವಾ ಅಂತ ಆತ ಹೇಳ್ತಾನೆ. ಅಂದರೆ ಅಂತ ಆಕೆ ಕೇಳಿದಾಗ, ನಮಗೆ ಕಷ್ಟ ಕೊಡೋದಕ್ಕೆ ಭದ್ರಯ್ಯ ನಿಮಿತ್ತ ಆಗಿದ್ದಾನೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಪರಿಹಾರಕ್ಕೆ ಯಾರು ನಿಮಿತ್ತರಾಗಿದ್ದಾರೆ ಅಂತ ಯೋಚನೆ ಮಾಡಿದ್ದೀರಾ ಅಂತ ಆಕೆ ಕೇಳಿದಾಗ, ಯೋಚನೆ ಮಾಡಿದ್ದೀನಿ, ಒಂದು ತೀರ್ಮಾನಕ್ಕೂ ಬಂದ್ಬಿಟ್ಟಿದ್ದೀನಿ, ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಾಗೋಗಿದೆ ಅಂತ ಸಭಾಪತಿಗಳು ಹೇಳ್ತಾರೆ. ಯಾರದು ಅಂತ ಆಕೆ ಕೇಳಿದಾಗ, ನಾನೇ ಸೌಭಾಗ್ಯ, ನಾನೇನೆ ಅಂತ ಆತ ಹೇಳಿದಾಗ ಗಂಡನ ಈ ಮಾತು ಕೇಳಿ ಬೆಚ್ಚಿದವಳ ಹಾಗೆ ತಟ್ಟನೆ ಎದ್ದು ಕೂತ್ಕೊಂತಾರೆ. ಯಾಕೆ ಸೌಭಾಗ್ಯ ಗಾಬರಿ ಆಯ್ತೇನೆ ಅಂತ ಸಭಾಪತಿಗಳು ಕೇಳಿದಾಗ, ಅಲ್ಲ, ಆ ವಾಮಾಚಾರಿಯನ್ನ ಎದುರಿಸೋಕ್ಕೆ ಈ ವೈದಿಕರ ಮನೆಯ ಹದಿನಾರಾಣೆ ಸದಾಚಾರಿ ಸರಿ ಹೋಗುತ್ತಾ ಅನ್ನೋ ಒಂದು ಭಾವನೆಯನ್ನು ಆಕೆ ತನ್ನ ಮುಖದಲ್ಲಿ ತೋರಿಸ್ತಾಳೆ. ಅವನು ಮಹಾ ಕೆಟ್ಟವನಂತೆ, ಅಂಥವನ ಮೇಲೆ ಪೈಪೋಟು ನಿಂತ್ಕೊಳ್ಳೋಕೆ ಸಾಧ್ಯನಾ ಅಂತ ಆಕೆ ಹೇಳ್ತಾಳೆ. ಈ ಲೋಕದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಭಾಗ್ಯ, ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸಬಹುದು ಅಂತ ಸಭಾಪತಿಗಳು ಹೇಳ್ತಾರೆ. ಆನಂತರ ಹೇಳ್ತಾರೆ, ಅಲ್ಲ, ನೀನು ಯಾಕೆ ಇಷ್ಟೊಂದು ಭಯ ಪಡ್ತಾ ಇದೀಯಾ? ಪರಶಿವ ಅಷ್ಟು ಸುಲಭವಾಗಿ ನಮ್ಮನ್ನು ಕೈ ಬಿಡ್ತಾನೇನು? ನೆನ್ನೆ ರಾತ್ರಿ ಅಪ್ಪ ಹೇಳಿದ್ದು ನಿನಗೆ ಜ್ಞಾಪಕ ಇಲ್ವಾ? ನೀನು ನನ್ನ ಮಗ ಗಣಪತಿ ಅಂತ. ದೇವರಿಗೆ ನನ್ನನ್ನು ಕಂಡ್ರೆ ಎಷ್ಟೊಂದು ಪ್ರೀತಿ ನೋಡಿದ್ಯಾ ಅಂತ ಸಭಾಪತಿಗಳು ಹೇಳಿದಾಗ, ನಿಮ್ಮಂಥವ್ರನ್ನ ಕಂಡ್ರೆ ಯಾರಿಗೆ ಪ್ರೀತಿ ಇಲ್ಲ ಅಂತ ಆಕೆ ಹೇಳ್ತಾಳೆ. ಹಾಗಾದರೆ ನಿನಗೂ ಪ್ರೀತಿನಾ ಅಂತ ಹೇಳಿದಾಗ, ಹ್ಞೂ, ಅದಕ್ಕಿಂತ ಹೆಚ್ಚು ಅಂತ ಹೇಳ್ಬಿಟ್ಟು ಪ್ರೇಮಾತಿಶಯದಿಂದ ಸೌಭಾಗ್ಯಮ್ಮ ನುಡಿದಾಗ ಹಿಗ್ಗುತ್ತಾರೆ ಶಾಸ್ತ್ರಿಗಳು. ಪತಿ ಪತಿಯರ ಪತಿ ಪತ್ನಿಯರ ಸರಸ ಸಲ್ಲಾಪ ನಿದ್ದೆ ಮಡಲಲ್ಲಿ ಮುಕ್ತಾಯ ಆಗತ್ತೆ. ಮರುದಿನ ಸಭಾಪತಿಗಳು ಎದ್ದಾಗ ತುಂಬ ಗೆಲುವಾಗಿರ್ತಾರೆ. ಆದರೆ ಅವರು ನಿರ್ಧಾರ ಮಾಡಿದ ಗಣಪತಿಯ ಉಪಾಸನೆಯನ್ನು ಕಲಿಯೋ ಸಂಗತಿಯನ್ನು ಯಾರಿಗೂ ಹೇಳಕ್ಕೆ ಅವರು ಸಿದ್ಧವಾಗಿರೋದಿಲ್ಲ. ಭದ್ರಯ್ಯನನ್ನು ಮಟ್ಟ ಹಾಕಕ್ಕೆ ತಾನೇ ಬದ್ಧ ಕಂಕಣಾಗಿ ನಿಂತೀನಿ ಅನ್ನೋದು ಅವ್ರಿಗೆ ಒಂದು ರೀತಿಯ ಹೆಮ್ಮೆ ಆಗಿರುತ್ತೆ. ಬೆಳಗ್ಗಿನ ಉಪಹಾರ ಮುಗಿಯುತ್ತೆ. ಶಾಸ್ತ್ರಿಗಳು ವೆಂಕಟೇಶಯ್ಯನ ಹತ್ರ ಹೇಳ್ತಾರೆ, ವೆಂಕಟೇಶ ಇವತ್ತು ನಂಗೆ ತುಂಬ ಸಂತೋಷ ಆಗಿದೆ ಅಂತ ಹೇಳಿದಾಗ, ಅದೇನಣ್ಣ ಅಂಥದ್ದು ಅಂತ ಅವನು ಕೇಳ್ತಾನೆ. ಯಾಕೆ ಅಂತ ಹೇಳಿ ನನಗೆ ಸರಿಯಾಗಿ ಗೊತ್ತಿಲ್ಲ ನೋಡು ಅಂತ ಹೇಳಿದಾಗ ಅಣ್ಣನ ಮಾತು ವೆಂಕಟೇಶಯ್ಯನಿಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಇಬ್ಬರು ಸ್ವಲ್ಪ ಹೊತ್ತು ಮೌನವಾಗಿರ್ತಾರೆ. ಆಮೇಲೆ ವೆಂಕಟೇಶಯ್ಯ ಒಳಗಡೆ ಹೋಗ್ಬಿಟ್ಟು ಒಂದು ಪಂಚಾಂಗವನ್ನು ತಂದು ಶಾಸ್ತ್ರಿಗಳ ಕೈಗೆ ಕೊಟ್ಟು ಒಂದು ಒಳ್ಳೆ ದಿನವನ್ನು ಗೊತ್ತು ಮಾಡು ಅಂತ ಹೇಳ್ತಾನೆ. ಶಾಸ್ತ್ರಿಗಳಿಗೂ ಒಂದು ಒಳ್ಳೆ ದಿನ ಬೇಕಿರುತ್ತೆ. ನನಗೋ ನಿನಗೋ ಅಂತ ವೆಂಕಟೇಶಯ್ಯ ಕೇಳಿದಾಗ, ಎಲ್ಲರಿಗೂ ಒಳ್ಳೇದಾಗಿರೋ ದಿನವನ್ನು ನೋಡು ಅಂತ ಸಭಾಪತಿಗಳು ಹೇಳ್ತಾರೆ. ವೆಂಕಟೇಶಯ್ಯ ನಗ್ತಾ ನೋಡ್ತಾನೆ. ಶಾಸ್ತ್ರಿಗಳು ಪಂಚಾಂಗದ ಪುಟವನ್ನು ತಿರುಗಿಸಿ ನೋಡ್ತಾರೆ. ಇವತ್ತು ನಾಳೆ ಎರಡು ದಿನವೂ ಕೂಡ ಶುಭ ದಿನಗಳು, ನಾಳೆಗಿಂತ ಇವತ್ತು ತುಂಬ ಪ್ರಶಸ್ತವಾಗಿದೆ ಅಂತ ಹೇಳಿದಾಗ, ಹಾಗಾದರೆ ನನಗಿನ್ನೂ ಒಳ್ಳೆಯದೇ ಆಯಿತು ಅಂತ ಅವ್ರು ಹೇಳ್ತಾರೆ. ಯಾವ ಕೆಲಸ ಪ್ರಾರಂಭ ಮಾಡ್ತಿದೀಯಪ್ಪ ಅಂತ ಸಭಾಪತಿಗಳು ಕೇಳಿದಾಗ ಈ ಪ್ರಶ್ನೆಗೆ ಉತ್ತರ ಕೊಡೋದು ವೆಂಕಟೇಶಯ್ಯಂಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕೆ ಅನುಮಾನ ಪಡ್ತಾ ಇದೆಯಾ ಹೇಳು ಅಂತ ಶಾಸ್ತ್ರಿಗಳು ಬಲವಂತ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.